ನಮಸ್ಕಾರ ಗುರು, ನೀವು ನೋಡ್ತಾ ಇರೋ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ವಿಚಾರ ಬಂದು ಬೆಂಗಳೂರು ಬುಲ್ಸ್ನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ರೆ ಅಂತ ಹೇಳಬೇಕು. ಮೇನಾಗಿ ಅಮನ್ ಚೆನ್ನಾಗಿ ಆಟ ಆಡಿದ್ರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2023ಗೆ ಬೆಂಗಳೂರು ಬುಲ್ಸ್ಗಳು ನೆಕ್ಸ್ಟ್ ಪಂದ್ಯ ಇರೋದು ಪುಣೇರಿ ಪಂಟಾಸ್ ವಿರುದ್ಧ ಅಂತ ಹೇಳಬೇಕು. ಪುಣೇರಿ ಪಂಟಾಸ್ ಅವರು ಕೂಡ ನಿನ್ನೆ ಬೆಂಗಳೂರು ವಾರಿಯರ್ಸ್ ವಿರುದ್ಧ ಭರ್ಜರಿ ಭಯಂಕರವಾಗಿ ಗೆದ್ರು ಅಂತ ಹೇಳ್ಬೇಕು. 20 ಪಾಯಿಂಟ್ ಅಂತರದಿಂದ ಗೆದ್ರು ಅಂತ ಹೇಳ್ಬೇಕು. ಡಿಫೆಂಡರ್ಸ್ಗಳು ಮಿಂಚಾಕಿದ್ರು ಅಂತ ಹೇಳ್ಬೇಕು. ಪುಣೇರಿ ಪಂಟಾಸ್ ಡಿಫೆಂಡರ್ಸ್ಗಳು ಚೆನ್ನಾಗಿ ಆಟಾಡ್ರು ಅಂತ ಹೇಳ್ಬೇಕು. ನಮ್ಮ ಬುಲ್ಸ್ ರೈಡರ್ಸ್ಗಳು ಚೆನ್ನಾಗಿ ಆಡಬೇಕು ಅಂತ ಹೇಳ್ತೀನಿ ಗುರು. ನಿನ್ನೆ ಪುಣೇರಿ ಪಂಟಾಸ್ ವಿರುದ್ಧ ಗೆದ್ದಾಯ್ತು ಅಂದ ನಂತರ ಅವರು ಕೂಡ ಪಾಯಿಂಟ್ ಟೇಬಲ್ ಸ್ವಲ್ಪ ಮೇಕ್ ಮಾಡಿ ಅಂತ ಹೇಳ್ಬೇಕು. ಪುಣೇರಿ ಪಂಟಾಸ್ ಅವರು ಬೆಂಗಳೂರು ವಾರಿಯರ್ಸ್ ಅಲ್ಲೇ ಟಾಪ್ ಟೇಬಲ್ ಟಾಪ್ ಒಂದಲ್ಲೇ ಇದ್ದಾರೆ. ನಮ್ಮ ಬೆಂಗಳೂರು ಬುಲ್ಸ್ಗೆ ರಿಯಲ್ ಚಾಲೆಂಜ್ ಇದೆ ಅಂತ ಹೇಳಬೇಕು. ಯಾಕಂದ್ರೆ ನಮ್ಮ ಬುಲ್ಸ್ ಅವರು ಕೂಡ ಎರಡು ಬ್ಯಾಕ್ ಟು ಬ್ಯಾಕ್ ವಿಕೆಟ್ನ ಗಳಿಸ್ಕೊಂಡ್ ಬಂದಾರೆ ಅಂತ ಹೇಳಬೇಕು. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಪುಣೇರಿ ಪಂಟಾಸ್ ಅಂತ ಅವರು ಹೋಮ್ ಗ್ರೌಂಡಲ್ಲಿ ಸೋಲ್ಸಿ ಅಂತ ಹೇಳ್ತೀನಿ. ಅಮನ್ ಅವರು ಯಾವ ರೀತಿ ಆಟ ಆಡ್ರಪ್ಪ ಅಂತ ಹೇಳಿದ್ರೆ ತಾನೆ ಗುರು, ಅಮನ್ ಅವರು ಐ ಫೈನ ಗಳಿಸ್ಕೊಟ್ರು ಅಂತ ಹೇಳಬೇಕು. 6 ಟ್ಯಾಕಲ್ ಪಾಯಿಂಟ್ನ ಗಳಿಸ್ಕೊಟ್ರು ಅಂತ ಹೇಳಬೇಕು. ಅಮನ್ ಅವರು ಮಾಡಿರೋ 7 ಟ್ಯಾಕಲಲ್ಲಿ 6 ಟ್ಯಾಕಲ್ ಸಕ್ಸಸ್ ಆಗಿದೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಮನ್ ಅವರು ಯಾವ ರೀತಿ ಆಟ ಆಡಿದ್ದಾರೆ. ಮತ್ತು ಭರತ್ ಕೂಡ ಅವರು ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳಬೇಕು. ಅವರು ಕೂಡ 12 ರೈಟ್ ಪಾಯಿಂಟ್ನ ಪಡೆದ್ರು ಅಂತ ಹೇಳಬೇಕು. ಮತ್ತು ವಿಕಾಸ್ ಕೊಂಡಲ ಸೂಪರ್ 10 ಮಾಡಿಕೊಟ್ರು ಅಂತ ಹೇಳಬೇಕು. ಮತ್ತು ಅದು ಬಿಡ್ತು ಅಂತಂದರೆ ನೀರಜ್ ನರ್ವಾಲ್ ಅವರು 2 ಟ್ಯಾಕಲ್ ಪಾಯಿಂಟು 6 ರೈಟ್ ಪಾಯಿಂಟ್ ಇತ್ತು ಅಂತ ಹೇಳಬೇಕು. ಸಚಿನ್ ನರ್ವಾಲ್ ಅವರು ಕೂಡ 2 ಟ್ಯಾಕಲ್ ಪಾಯಿಂಟು 5 ರೈಟ್ ಪಾಯಿಂಟ್ ಇತ್ತು ಅಂತ ಹೇಳಬೇಕು. ಇದೇ ರೀತಿ ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ ಬುಲ್ಸ್ ಎಲ್ಲ ಆಟಗಾರ ಅಂತ ಬಯಸೋಣ. ನೀವಂತ ಕಳ್ಸೋ ಕಮೆಂಟ್ ಮಾಡಿ. ಜೈ Bengaluru Bulls.